ಆಪರೇಷನ್ ಕಮಲ ಮಕಾಡೆ ಮಲಗಿದ್ದು ಒನ್ ಅಂಡ್ ಓನ್ಲಿ ಇದೇ ಕಾರಣನ? ಡಿಕೆಶಿ ತಲೆದಂಡದ ಬೇಡಿಕೆ ಬಂದಾಗ್ಲೇ ಬಿಎಸ್ವೈ ಆಪರೇಷನ್ ಕಮಲದಿಂದ ಹಿಂದಕ್ಕೆ ಸರಿದ್ರ? ನೀವು ಮುಖ್ಯಮಂತ್ರಿ ಆಗ್ತೀರಾ ಅಂದ್ರೆ ಅದಕ್ಕೆ ನಾನು ವಿರೋಧ ವ್ಯಕ್ತಪಡಿಸ್ತೀನಾ? ಆದ್ರೆ ನೀವ್ ಅಲ್ಲಿದ್ರೆ ಸಿಎಂ ಆಗ್ತೀರಾ? ವಿಪಕ್ಷದ ನಾಯಕ ಯಡಿಯೂರಪ್ಪ ತಮ್ಮ ಅವಿಶ್ವಾಸ ನಿರ್ಣಯ ಭಾಷಣದಲ್ಲಿ ಡಿ ಕೆ ಶಿವಕುಮಾರ್ ಬಗ್ಗೆ ಹೇಳಿದ್ದ ಮಾತನ್ನ ಒಂದ್ಸಾರಿ ನೆನಪಿಸ್ಕೊಳ್ಳಿ. ಬೆಳಗಾವಿಯ ಸಾಹುಕಾರ ರಮೇಶ್ ಜಾರಕಿಹೊಳಿಯನ್ನ ಇಟ್ಕೊಂಡು ಬಿಜೆಪಿ ಏನು ಸಮ್ಮಿಶ್ರ ಸರ್ಕಾರವನ್ನ ಬೀಳ್ಸೋಕೆ ನೋಡ್ತೋ ಅವ್ರನ್ನೇ ಇಟ್ಕೊಂಡು ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಯಡಿಯೂರಪ್ಪನವ್ರನ್ನ ಆಪರೇಷನ್ ಕಮಲದಿಂದ ಹಿಂದಕ್ಕೆ ಸರಿಯುವಂತೆ ಮಾಡಿದ್ರ. ಆಪರೇಷನ್ ಕಮಲಕ್ಕೆ ಮುಖ್ಯ ಸೂತ್ರಧಾರರಾಗಿದ್ದ ರಮೇಶ್ ಜಾರಕಿಹೊಳಿ ಸಚಿವ ಸ್ಥಾನ ಅಥವಾ ಇತರ ಯಾವುದೇ ಆಯಕಟ್ಟಿನ ಹುದ್ದೆಯನ್ನ ಬಯಸಿದವರಲ್ಲ. ಅವರು ಬಿಜೆಪಿ ಜೊತೆ ಕೈ ಜೋಡಿಸೋಕೆ ಮುಂದಾಗಿದ್ದು ಮುಖ್ಯಮಂತ್ರಿ ಕುಮಾರಸ್ವಾಮಿ ಮೇಲಿನ ಸಿಟ್ಟಿನಿಂದಾಗ್ಲಿ ಅಥವಾ ರಾಜ್ಯ ಕಾಂಗ್ರೆಸ್ ಮುಖಂಡರ ಮೇಲಿನ ಮನಸ್ತಾಪದಿಂದಲ್ಲ. ಜಲಸಂಪನ್ಮೂಲ ಖಾತೆಯ ಸಚಿವ ಡಿ ಕೆ ಶಿವಕುಮಾರ್ ಅವ್ರನ್ನ ಸಂಪುಟದಿಂದ ಕೈಬಿಟ್ರೆ ಮುಂದೆಂದೂ ನನ್ನಿಂದ ಅಥವಾ ನಮ್ಮಿಂದ ಸಮ್ಮಿಶ್ರ ಸರ್ಕಾರಕ್ಕೆ ತೊಂದರೆ ಬರೋದಿಲ್ಲ ಅಂತ ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ನ ಶಾಸಕಾಂಗ ಪಕ್ಷದ ನಾಯಕ ಸಿದ್ದರಾಮಯ್ಯನವರಿಗೆ ತಿಳಿಸಿದ್ರು. ಅದೇ ಆಪರೇಷನ್ ಕಮಲದಿಂದ ಯಡಿಯೂರಪ್ಪ ಹಿಂದಕ್ಕೆ ಸರಿಯೋಕೆ ಕಾರಣವಾಯ್ತಾ ಅನ್ನೋ ಪ್ರಶ್ನೆ ಕಾಡೋಕೆ ಶುರುವಾಗಿದೆ. ಯಡಿಯೂರಪ್ಪ ಮತ್ತೆ ಡಿ ಕೆ ಶಿವಕುಮಾರ್ ನಡುವೆ ರಾಜಕೀಯದಿಂದ ಹೊರತಾದ ಸ್ನೇಹ ಇರೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಇಬ್ರೂ ನಾಯಕರು ಬೇರೆ ಬೇರೆ ಪಕ್ಷದಲ್ಲಿದ್ರು ಅವರವರ ವಿಚಾರಕ್ಕೆ ಬಂದಾಗ ಎಷ್ಟ್ ಬೇಕೋ ಅಷ್ಟೇ ಹೇಳಿಕೆಗಳನ್ನ ಕೊಟ್ಟು ಸುಮ್ನಾಗ್ತಿದ್ರು. ಪ್ರಬಲ ನಾಯಕರಿದ್ರು ಇಬ್ಬರ ನಡುವೆ ತೀವ್ರ ಮಟ್ಟದ ರಾಜಕೀಯ ಮೇಲಾಟ ನಡೆದ ಉದಾಹರಣೆಗಳು ಕಮ್ಮಿನೇ. ಕೆಲವು ದಿನಗಳ ಹಿಂದೆ ನೇರವಾಗಿ ಯಡಿಯೂರಪ್ಪ ಡಿಕೆಶಿ ಅವರ ಸರ್ಕಾರಿ ನಿವಾಸಕ್ಕೆ ಹೋಗಿದ್ರು. ತೆಲಂಗಾಣ ಚುನಾವಣೆಯಲ್ಲಿ ಪಕ್ಷದ ಪರ ಪ್ರಚಾರ ಮಾಡೋಕೆ ಹೋಗ್ಬೇಕಾಗಿದ್ದ ಡಿಕೆಶಿ ಯಡಿಯೂರಪ್ಪನವ್ರಿಗೋಸ್ಕರ ಕಾದು ಕೂತಿದ್ರು. ಅವ್ರನ್ನ ಆತ್ಮೀಯವಾಗಿ ಸ್ವಾಗತ ಮಾಡಿದ್ರು. ಆಮೇಲೆ ಜಂಟಿಯಾಗಿ ಇಬ್ರು ಮಾಧ್ಯಮದವ್ರ ಮುಂದೆ ಎದುರಾದ್ರು. ಪೌರಾಡಳಿತ ಸಚಿವರಾಗಿದ್ದಾಗ್ಲೇ ಹೆಚ್ಚು ಕಮ್ಮಿ ಸರ್ಕಾರದ ಕೆಲ್ಸಗಳಿಂದ ದೂರವಾಗಿದ್ದ ರಮೇಶ್ ಜಾರಕಿಹೊಳಿ ತಮ್ಮನ್ನ ಸಚಿವ ಸ್ಥಾನದಿಂದ ಕೈಬಿಟ್ಟ ಮೇಲಂತೂ ಇನ್ನಷ್ಟು ದೂರವಾದ್ರು. ಮಕರ ಸಂಕ್ರಾಂತಿಯ ಆಸುಪಾಸಿನಲ್ಲಿ ಆಪರೇಷನ್ ಕಮಲದ ರಗಳೆ ವಿಪರೀತವಾಗಿದ್ದಾಗ ಕೆಪಿಸಿಸಿ ಉಸ್ತುವಾರಿ ನೇರವಾಗಿ ರಮೇಶ್ ಜಾರಕಿಹೊಳಿಗೆ ಸಚಿವ ಸ್ಥಾನದ ಬಂಪರ್ ಆಫರ್ ಕೊಟ್ಬಿಡ್ತು. ಆದ್ರೆ ಅದನ್ನ ರಮೇಶ್ ತಿರಸ್ಕರಿಸಿದ್ರು ಅನ್ನೋ ಸುದ್ದಿ ಕೂಡ ಹರಿದಾಡ್ತಿತ್ತು. ಆಪರೇಷನ್ ಕಮಲದ ವಿಚಾರದಲ್ಲಿ ಹೇಳಿಕೆ ಕೊಟ್ಟಿದ್ದ ಸಿಎಂ ಕುಮಾರಸ್ವಾಮಿ, ಇಲ್ಲಿ ಏನ್ ನಡೀತಾ ಇದೆ ಅನ್ನೋದು ನನಗ್ ಮಾತ್ರ ಗೊತ್ತು, ನಮ್ಮ ಸರ್ಕಾರಕ್ಕೆ ಏನೂ ತೊಂದರೆ ಇಲ್ಲ ಅಂತ ಕೂಲ್ ಆಗಿದ್ದಾಗ್ಲೇ ಈ ರಾಜಕೀಯ ಬೇರೆಯದ್ದೇ ದಾರಿಯನ್ನ ಹಿಡಿಯತ್ತೆ ಅಂತ ರಾಜ್ಯದ ಎಲ್ಲಾ ಪಕ್ಷದ ಮುಖಂಡರಿಗೆ ಅರಿವಾಗದೆ ಇರಲ್ಲ. ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿ ಕಾಣಿಸ್ಕೊಳ್ಳೋ ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ ಮುಖಂಡರ ಮೇಲೆ ಬೇಸರಿಸಿಕೊಂಡು ತಮ್ಮ ಕೆಲವು ಶಾಸಕರ ಜೊತೆ ಪಕ್ಷ ಬಿಡೋಕೆ ನಿರ್ಧರಿಸಿದ್ರು. ಯಡಿಯೂರಪ್ಪ ಮತ್ತೆ ಇತರ ಮುಖಂಡರ ಜೊತೆ ಸಂಪರ್ಕದಲ್ಲಿದ್ದ ರಮೇಶ್ ಅದಕ್ಕೆ ತಕ್ಕಂತೆ ರಾಜಕೀಯ ದಾಳವನ್ನು ಉರುಳಿಸೋಕೆ ಶುರು ಮಾಡಿದ್ರು. ಆದ್ರೆ ಕೊನೆಯ ಹಂತದಲ್ಲಿ ರಮೇಶ್ ಡಿಕೆಶಿಯನ್ನ ಸಚಿವ ಸ್ಥಾನದಿಂದ ತೆಗೆದ್ರೆ ನಮ್ಮಿಂದ ಏನೂ ತೊಂದರೆ ಆಗೋದಿಲ್ಲ ಅಂತ ಹೇಳಿದ್ರು. ಅಲ್ಲಿಗೆ ಯಡಿಯೂರಪ್ಪ ಕೂಡ ಹಿಂದಕ್ಕೆ ಸರಿಯೋಕೆ ಶುರು ಮಾಡಿದ್ರು ಅನ್ನೋ ಮಾತು ಕೇಳಿ ಬರ್ತದೆ. ಇನ್ ಎಂದೂ ಆಪರೇಷನ್ ಕಮಲಕ್ಕೆ ನಾನು ಕೈ ಹಾಕೋದಿಲ್ಲ, ನನ್ನಿಂದ ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರಕ್ಕೆ ಯಾವುದೇ ಭಯ ಬೇಡ, ನಿಶ್ಚಿಂತೆಯಿಂದ ಸರ್ಕಾರ ನಡೆಸಿ ಅಂತ ಯಡಿಯೂರಪ್ಪ ಹೇಳ್ಬಿಟ್ಟಿದ್ದಾರೆ. ಮೇಲ್ನೋಟಕ್ಕೆ ಆಪರೇಷನ್ ಕಮಲ ಫ್ಲಾಪ್ ಆಯ್ತು ಅನ್ನೋದು ಸತ್ಯವಾದ್ರೆ ಡಿಕೆಶಿ ಬಿಎಸ್ವೈ ಸ್ನೇಹವನ್ನ ಮುಂದಿಟ್ಕೊಂಡೇ ರಾಜಕೀಯ ದಾಳ ಉರುಳಿಸಲಾಯ್ತು. ಅಲ್ಲಿಗೆ ಡಿಕೆಶಿ ಮತ್ತೆ ಸಮ್ಮಿಶ್ರ ಸರ್ಕಾರ ಎರಡು ಸೇಫ್ ಆಯ್ತು.